Hello friends, welcome to Bharati's Hobby. ಸ್ನೇಹಿತರೆ, Carrot halwa ಅಂದರೆ ಎಲ್ಲರಿಗೂ ತುಂಬ ಇಷ್ಟ, ತುಂಬ ಸ್ಪೆಷಲ್ ಅದು. ಆದರೆ ಅದನ್ನು ಮಾಡೋದು ಕೂಡ ತುಂಬ ಸುಲಭ ಅಂತ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಹೋಟೆಲ್ಗಳಲ್ಲಿ ಅದಕ್ಕೆ ಯಾವ ತುಪ್ಪ ಬೆರೆಸ್ತಾರೋ ಗೊತ್ತಿಲ್ಲ. ಆದ್ದರಿಂದ ನಾವೇ ಇದನ್ನು ಮನೆಯಲ್ಲಿ ಮಾಡಿಕೊಂಡು ತುಂಬ ಖುಷಿಯಿಂದ ತಿನ್ಬೋದಲ್ವೇ?
ನೋಡಿ, ನಾವು ಮನೆಯಲ್ಲೇ ಮಾಡ್ಕೊಳ್ಳೋದನ್ನು ಮೊದಲು ಕಲಿಬೇಕು. ನೋಡಿ, Carrot halwa ಮಾಡೋದಕ್ಕೆ ನಾನು 4 ಕ್ಯಾರೆಟನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೇನೆ. ಅದನ್ನು ಈಗ ನೋಡಿ ತುರಿಯುತ್ತಾ ಇದ್ದೇನೆ. ನೋಡಿ, ಇದರಲ್ಲಿ ತುರ್ಕೊಂಡ್ಬಿಟ್ರೆ ಆಯ್ತು ಅಷ್ಟೇ. ನೋಡಿ, 1-2-3 ನಿಮಿಷದಲ್ಲೇ ಇಷ್ಟು ಕ್ಯಾರೆಟ್ ತುರಿಯನ್ನು ನಾನು ಮಾಡಿಟ್ಕೊಂಡಿದ್ದೇನೆ. ಇದರಲ್ಲಿನ ಕೇವಲ 4 ಕಪ್ಪು ಮಾತ್ರ ನಾನು ತೆಗೆದುಕೊಳ್ತಾ ಇದ್ದೇನೆ. ಆನಂತರ ಸ್ಟವ್ ಮೇಲೆ ದಪ್ಪ ತಳದ ಕಡಾಯಿಯನ್ನು ಇಟ್ಟಿದ್ದೇನೆ. ನೋಡಿ, ಅದಕ್ಕೆ 2 ಸ್ಪೂನು ತುಪ್ಪವನ್ನು ಹಾಕ್ತಾ ಇದ್ದೇನೆ.
ಅದಕ್ಕೀಗ ಅರ್ಧ ಕಪ್ಪು ಗೋಡಂಬಿಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ನಂತರ ಅದಕ್ಕೆ ಗ್ರೇಪ್ಸನ್ನು ಸೇರಿಸಿ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಈಗ ಡ್ರೈ ಫ್ರೂಟ್ಸನ್ನು ಕಡಾಯಿಯಿಂದ ತೆಗೆದುಹಾಕಿ ಮತ್ತೆ ಕಡಾಯಿಯನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ಈಗ ಕಡಾಯಿಗೆ ತುರಿದಿಟ್ಟ ಕ್ಯಾರೆಟನ್ನು ಹಾಕ್ತಾ ಇದ್ದೇನೆ. ಸ್ಟವನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಕ್ಯಾರೆಟ್ ತುರಿಗಳನ್ನು ಹಾಗೆ ತುಪ್ಪದಲ್ಲಿ ಫ್ರೈ ಮಾಡಬೇಕು. ಆನಂತರ ನೋಡಿ, 3 ಕಪ್ಪು ಹಾಲನ್ನು ಇದಕ್ಕೆ ತೆಗೆದುಕೊಂಡಿದ್ದೇನೆ. ಅದನ್ನು ಕಡಾಯಿಗೆ ಸೇರಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ Carrot halwa ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲ ನೋಡಿ ರಿಚ್ ಐಟಮ್ಸ್, ಅಂದರೆ ತುಂಬ ಮೌಲ್ಯಯುತವಾದದ್ದು, ಹಾಗೆ ತುಂಬ ಟೇಸ್ಟಿಯಾದ ವಸ್ತುಗಳನ್ನೇ ಇಲ್ಲಿ ನಾವು ಮಿಶ್ರಣ ಮಾಡಿದ್ದೇವೆ. ಹಾಗೆ ಅವುಗಳು ಆರೋಗ್ಯಕ್ಕೂ ಕೂಡ ಒಳ್ಳೆಯದೇ. ನೋಡಿ ಫ್ರೆಂಡ್ಸ್, ಇಲ್ಲಿ ಕ್ಯಾರೆಟ್ ತುರಿ ಹಾಲಿನಲ್ಲಿ ಬಾಯ್ಲ್ ಆಗಬೇಕು, ಅಂದರೆ ಹಾಲಿನಲ್ಲಿ ಕುಕ್ ಆಗಬೇಕು. ಈಗ ನೋಡಿ, ಹಾಲಿನಲ್ಲಿರುವ ನೀರಿನ ಅಂಶವೆಲ್ಲ ಆರಿ ಈಗ ದಪ್ಪಗಾಗುತ್ತಾ ಬಂತು. ಹಾಗೆ ಕ್ಯಾರೆಟ್ ತುರಿ ಕೂಡ ಇಲ್ಲಿ ಚೆನ್ನಾಗಿ ಸಾಫ್ಟ್ ಆಗಿದೆ. ಈಗ ಅದಕ್ಕೆ 1 ಕಪ್ ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, Carrot halwa ಅಂದರೆ ಸಕ್ಕರೆಯಿಂದನೇ ಮಾಡೋದು. ಇಲ್ಲಿ ನಾವು ಆರೋಗ್ಯಕ್ಕೆ ಒಳ್ಳೆಯದಂಥ ಬೆಲ್ಲ ಸೇರಿಸಿದ್ರೆ ಅದು ಈ ರೀತಿ Carrot halwa ಆಗೋಲ್ಲ. ಕೆಲವೊಮ್ಮೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕಾಗುತ್ತೆ. ನೋಡಿ, ಡಯಾಬಿಟಿಸ್ ಇರುವವರು ಆ್ಯಕ್ಚುಲಿ ಇದನ್ನು ತಿನ್ನೋಕ್ಕಾಗಲ್ಲ. ಈಗ ನೋಡಿ, ಕಡಾಯಿಯಲ್ಲಿ ಮತ್ತೆ ಮಿಶ್ರಣ ತೆಳ್ಳಗಾಗಿದೆ. ಅಂದರೆ ಸಕ್ಕರೆ ಸೇರಿಸಿದ ನಂತರ ಮತ್ತೆ ಇದು ತೆಳ್ಳಗಾಯಿತು. ಹಾಗೆ ಅದು ಕೂಡ ಈಗ ಇಲ್ಲಿ ಥಿಕ್ಕಾಗಬೇಕು. ನೋಡಿ, ಹಾಗೆ 1 ನಿಮಿಷ ತಿರುಗಿಸ್ತಾ ಇದ್ದರೆ ಕೊನೆಯಲ್ಲಿ ಈ ರೀತಿಯಾದ ಥಿಕ್ನೆಸ್ ಬರುತ್ತೆ. ನೋಡಿ, ಇದು ಕೊನೆಯ ಹಂತ.
ನಾನೀಗ ಇದಕ್ಕೆ 2 ಸ್ಪೂನ್ ತುಪ್ಪವನ್ನು ಸೇರಿಸ್ತಾ ಇದ್ದೇನೆ. ನೀವು ಜಾಸ್ತಿ ಹಾಕಬೇಕು ಅಂದರೆ ಜಾಸ್ತಿ ತುಪ್ಪವನ್ನು ಕೂಡ ಹಾಕ್ಕೊಳ್ಬೋದು. ಕನಿಷ್ಠ 2 ಸ್ಪೂನ್ ಅಂತೂ ಹಾಕಲೇಬೇಕು. ನೋಡಿ ಫ್ರೆಂಡ್ಸ್, ತುಪ್ಪ ಸೇರಿಸಿದ ಮೇಲೆ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ, ಪರಿಮಳ ಕೂಡ ತುಂಬ ಚೆನ್ನಾಗಾಗುತ್ತೆ. ಈಗ ಮೊದಲೇ ಫ್ರೈ ಮಾಡಿಟ್ಟ ಗೋಡಂಬಿ ದ್ರಾಕ್ಷಿಗಳನ್ನು ಇದಕ್ಕೆ ಸೇರಿಸಬೇಕು. ನೋಡಿ, ಬೇರೆ ಏನಾದರೂ ಡ್ರೈ ಫ್ರೂಟ್ಸ್ ಇದ್ದರೆ ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಈಗ ರುಚಿಯಾದ Carrot halwa ರೆಡಿ ಆಯಿತು. ತುಂಬ ಸ್ವಾದಿಷ್ಟವಾಗಿದೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಅಳತೆಯಲ್ಲಿ ಅವರು ಕ್ಯಾರೆಟ್ ಹಲ್ವಾವನ್ನು ಮಾಡಲಿ. ನೋಡಿ ಫ್ರೆಂಡ್ಸ್, ನಾನು ಗೋಡಂಬಿ ಹಾಕೋದಕ್ಕಿಂತ ಪೂರ್ವದಲ್ಲೇ ಏಲಕ್ಕಿ ಪೌಡ್ರನ್ನು ಮಿಕ್ಸ್ ಮಾಡಬೇಕಿತ್ತು, ನಾನು ಮರೆತಿದ್ದೆ. ಸೊ ಈಗಲೂ ಕೂಡ ಬಿಸಿಯಾಗೇ ಇದೆ. ಸೊ ಈಗ ನಾನು ಏಲಕ್ಕಿ ಪೌಡ್ರನ್ನು ಇದಕ್ಕೆ ಹಾಕಿದ್ದೇನೆ.